ಇವತ್ತು ನಾನು ಬೆಂಗಳೂರು ರೋಡ್ ನಮ್ಮ ಬಾರ್ಡ್ರಿಂದ, ಕಟ್ಗೆನಹಳ್ಳಿ ಬಾರ್ಡ್ರಿಂದ ಮಾಲೂರುವರೆಗೂ ರಸ್ತೆ ಡಾಂಬರ್ ಮಾಡ್ತಾ ಇದ್ದಾರೆ. ಇದನ್ನು ವೀಕ್ಷಣೆ ಮಾಡೋದಕ್ಕೆ ನಾನು ಮತ್ತು ನನ್ನ ಲೀಡರ್ಗಳು, ನಮ್ಮ ಅಧಿಕಾರಿಗಳು ಕೂಡ ಬಂದಿದ್ದೀವಿ, ವೀಕ್ಷಣೆ ಮಾಡ್ತಾ ಇದ್ದೀವಿ. ಒಳ್ಳೆ ಕ್ವಾಲಿಟಿ ಮಾಡ್ತಾ ಇದ್ದಾರೆ, ಒಳ್ಳೆ ಕಾಂಟ್ರಾಕ್ಟ್ ಕೂಡ ಸಿಕ್ಕಿದ್ದಾರೆ. ತುಂಬ ಕಷ್ಟ ಕೂಡ ಇತ್ತು ಈ ರೋಡು. ಮಾಲೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗ್ತಾ ಇತ್ತು. ಇವತ್ತು ಈ ರೋಡನ್ನು ಪ್ರಾರಂಭ ಮಾಡಿರೋದ್ರಿಂದ ಜನ ಏನು ಬೇಜಾರು ಪಟ್ಟಿದ್ರು ಸ್ವಲ್ಪ ಸಮಾಧಾನ ಆಗ್ತೀರಿ ಅಂತ ಅನ್ಕೋತೀನಿ ನಾನು. ಇದು ಒಂದೇ ಅಲ್ಲ, ತಾಲೂಕಲ್ಲಿ ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳಿತ್ತು ಆ ಎಲ್ಲ ರಸ್ತೆಗಳು ಕೂಡ ನಮ್ಮ ಸರ್ಕಾರ ಬಂದ ಮೇಲೆ, ನಮ್ಮ ಸರ್ಕಾರ ಬಂದಿದ್ದರಿಂದ ಮತ್ತೆ ನಿಮ್ಮ ಆಶೀರ್ವಾದದಿಂದ ಈ ಸರ್ಕಾರದಲ್ಲಿ ಶಾಸಕನಾಗಿ ನಿಮ್ಮ ನಂಜೇಗೌಡನ ಉಳಿಸ್ಕೊಂಡಿದ್ರಿಂದ ಇವತ್ತು ಧೈರ್ಯವಾಗಿ ಹೇಳ್ತೀನಿ, ಆರೇಳು ತಿಂಗಳಕ್ಕೆ ಇಂಥ ಕೆಲಸಗಳೆಲ್ಲ ಪ್ರಾರಂಭ ಮಾಡಿಸ್ತಾ ಇದ್ದೀನಿ. ಮಾಲೂರು ತಾಲೂಕಲ್ಲಿ ಎಷ್ಟು ಕೆಟ್ಟ ರಸ್ತೆಗಳಿದ್ರು ಕೂಡ ಎಲ್ಲ ರಸ್ತೆಗಳು ಕವರ್ ಮಾಡಿಸಿದ್ದೀನಿ. ನನ್ನ ಪ್ರಕಾರ ಎರಡು ತಿಂಗಳಲ್ಲಿ ಎಲ್ಲ ವರ್ಕ್ಸ್ ಸ್ಟಾರ್ಟ್ ಆಗ್ತಾ ಇದೆ, ಈಗ ಪ್ರಾರಂಭ ಆಗಿದೆ. ಮೂರ್ನಾಲ್ಕು ತಿಂಗಳಲ್ಲಿ ಎಲ್ಲ ರಸ್ತೆಗಳು ಕವರ್ ಮಾಡೋಂಥ ಕೆಲಸ ಈಗಾಗಲೇ ಸರ್ಕಾರದ ವಿಶೇಷ ಅನುದಾನವನ್ನ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳ ಹತ್ರ ತಗೊಂಡು ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ, ಸರ್ಕಾರ ಬರೋಕ್ ಮೊದಲು ಈ ಕೆಟ್ಟ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಏನು ಬೇಜಾರು ಪಟ್ಟಿದ್ರು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವ್ ಏನೇನು ಭರವಸೆಗಳನ್ನ ಕೊಟ್ಟಿದ್ವಿ, ಆ ಭರವಸೆಗಳು ಈಡೇರಿಸೋದು ಒಂದು ಕಡೆಗೆ. ಯಾವುದೇ ಸರ್ಕಾರ ಇತಿಹಾಸದಲ್ಲಿ ಬರೀ ಸರ್ಕಾರ ಬಂದ ಆರು ತಿಂಗಳಿಗೆ ಐದು ಕಾರ್ಯಕ್ರಮಗಳು, ದೊಡ್ಡ ಕಾರ್ಯಕ್ರಮಗಳು, ಸಾಮಾನ್ಯ ಜನ ಬಡವರ ಮನೆಗೆ ಪ್ರತಿ ದಿವಸ ಪ್ರತಿ ತಿಂಗಳು ಕನಿಷ್ಠ ಕಡಿಮೆ ಅಂದ್ರೆ ಐದರಿಂದ ಆರು ಸಾವಿರ ರೂಪಾಯಿ, ಅದು ಗೃಹ ಜ್ಯೋತಿ ಆಗಿರ್ಬೋದು, ಫ್ರೀ ಕರೆಂಟ್ ಕೊಡೋದಿರ್ಬೋದು, ಗೃಹ ಲಕ್ಷ್ಮಿ ಆಗಿರ್ಬೋದು, ಪ್ರತಿ ಮನೆಯಲ್ಲಿ ಎರಡು ಸಾವಿರ ರೂಪಾಯಿ ಒಬ್ಬ ತಾಯಿ ಕೊಡೋದಿರ್ಬೋದು, ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಪ್ರತಿ ಮನೆಯಲ್ಲಿ ಎಷ್ಟೇ ಜನ ಹೆಣ್ಮಕ್ಳಿದ್ದು ಕರ್ನಾಟಕ ರಾಜ್ಯದ ಯಾವ್ದು ಮೂಲೆಯಲ್ಲಿ ಓಡಾಡ್ಕೊಂಡ್ ಬರ್ಬೋದು ಫ್ರೀಯಾಗಿ ಅದೊಂದು ಕೊಟ್ಟಂತವ್ದಿರ್ಬೋದು, ಅನ್ನ ಭಾಗ್ಯ ಇರ್ಬೋದು. ಏನು ಐದು ಏಳು ಕೆ ಜಿ ಅಕ್ಕಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಮತ್ತೆ ಸಿದ್ದರಾಮಣ್ಣವರು ಹತ್ತಿ ಏಳು ಕೆ ಜಿ ಅಕ್ಕಿಯನ್ನ ಕೊಡ್ತಾ ಇದ್ರು, ಅದನ್ನ ಬಿಜೆಪಿ ಸರ್ಕಾರ ಬಂದ್ಮೇಲೆ ಐದು ಕೆ ಜಿ ಇಳಿಸಿದ್ರು. ನಮ್ಮ ಸರ್ಕಾರ ಬಂದ ತಕ್ಷಣ ನಾನು ಹತ್ತು ಕೆ ಜಿ ಅಕ್ಕಿಯನ್ನ ಆ ಬಡವರಿಗೆ ಕೊಡ್ತೀವಿ ಅಂತೇಳಿ ಸಿದ್ದರಾಮಣ್ಣವರು ನಮ್ಮ ಸರ್ಕಾರ ಘೋಷಣೆ ಮಾಡಿತ್ತು. ಆ ಅನ್ನ ಭಾಗ್ಯ ಕೂಡ ಆ ಅಕ್ಕಿಯನ್ನ ಕೊಡಂತ ಆ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರ ಸರ್ಕಾರ ಸಹಕಾರ ಕೊಡದೇ ಇದ್ದರು ಕೂಡ, ಅಕ್ಕಿಯನ್ನ ಕೊಡೋದಿಲ್ಲ ಆದ್ರೂ ಕೂಡ ನೇರವಾಗಿ ಅವರ ಅಕೌಂಟಿಗೆ ಐದು ಕೆ ಜಿ ಅಕ್ಕಿಯ ದುಡ್ಡನ್ನ ಕೊಡಂತದಿರ್ಬೋದು, ಯುವ ನಿಧಿ ಕಾರ್ಯಕ್ರಮ ಇರ್ಬೋದು. ಈ ಐದು ಕಾರ್ಯಕ್ರಮದ ಜೊತೆಗೆ ವಿಶೇಷವಾಗಿ ಎಲ್ಲ ವರ್ಗಗಳಿಗೆ ಯೋಜನೆಗಳನ್ನ ಕಾರ್ಯಕ್ರಮ ಕೊಟ್ಟಿದ್ದು ಕೂಡ నేను ಬಜೆಟ್ ಅಲ್ಲಿ ನೋಡ ಬಜೆಟ್ ಅಲ್ಲಿ ನೋಡಿರ್ಬೇಕು. ಅದ್ರ ಜೊತೆಗೆ ಡೆವಲಪ್ಮೆಂಟ್ಸ್ ಕೂಡ ಅಷ್ಟೇ. ಉದಾಹರಣೆ ನಮ್ಮ ತಾಲೂಕು ಒಂದು ಇವತ್ತು ರಸ್ತೆಗಳನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ತಕ್ಷಣಕ್ಕೆ ಸುಮಾರು ಆರರಿಂದ ಏಳು ತಿಂಗಳ ನಮ್ಮ ಸರ್ಕಾರ ಏಳು ಎಂಟು ತಿಂಗಳಾಗಿದೆ. ಈ ಅವಧಿಯಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ರಸ್ತೆಗಳಿಗೆ ದುಡ್ಡನ್ನು ತಂದಿದ್ದೀವಿ. ಇವತ್ತು ಆ ರಸ್ತೆಗಳೆಲ್ಲ ಎಲ್ಲ ಕಡೆ ಕೂಡ ಪ್ರಾರಂಭ ಆಗಿದೆ. ವಿಶೇಷವಾಗಿ Malur ಬಸ್ ಸ್ಟ್ಯಾಂಡ್ ಕೂಡ ಈಗಾಗಲೇ ಕ್ಲಿಯರೆನ್ಸ್ ಸಿಕ್ಕಿದೆ. ಒಂದು ಕಡೆ ಮಾಸ್ತಿ ಬಸ್ ಸ್ಟ್ಯಾಂಡ್.
ಅದು ಕೂಡ ಈಗಾಗಲೇ ವರ್ಕ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸಿಕ್ಸ್ ಲೈನು ಮೊದಲೆಲ್ಲ ಹೇಳ್ಕೊಂಬತ್ತಾ ಇದ್ದೀನಿ. ನಮ್ಮ ಸರ್ಕಾರ ಬಂದ ತಕ್ಷಣ ಸುಮಾರು ಎರಡು ಸಾವಿರ ಕೋಟಿಯಲ್ಲಿ Malur ಟೌನ್ ಅಲ್ಲಿ ಸುಮಾರು ಎರಡು ಕಿಲೋಮೀಟರ್ ಅಲ್ಲಿ ಮುನ್ನೂರು ಕೋಟಿಯಲ್ಲಿ ಫ್ಲೈಓವರ್ ಮಾಡೋದು ಕೂಡ ಆದಷ್ಟು ಬೇಗನೆ ವರ್ಕ್ ಅನ್ನು ಸ್ಟಾರ್ಟ್ ಮಾಡೋದು. ಇವೆಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಆಗುವಂತ ಇದು. ಇನ್ನೊಂದು ವಿಶೇಷವಾಗಿ ರಂಗಮಂದಿರ ತುಂಬಾ ಮಾತಾಡ್ತಾ ಇದ್ರು ಬಿಜೆಪಿ ನಾಯಕರುಗಳು. ಅದ್ಯಾರೋ ಒಬ್ಬ ನಾಯಕರು ಮಾತಾಡ್ತಾ ಇದ್ರು, ರಂಗಮಂದಿರ ಶಾಸಕರು ಏನು ಮಾಡ್ಲಿಲ್ಲ ಐದು ವರ್ಷದಲ್ಲಿ ಅಂತ, ಆ ಬಿಜೆಪಿ ನಾಯಕನೇ. ಆದ್ರೆ ಇವತ್ತು ನಮ್ಮ ಸರ್ಕಾರ ಬಂದಿದ್ರಿಂದ ಸುಮಾರು ಎರಡು ಕೋಟಿಯಲ್ಲಿ ಎರಡು ಕೋಟಿಗಿಂತ ಹೆಚ್ಚಿಗೆ ಆಗ್ತಾ ಇದೆ ಆ ಕೆಲಸ ಕೂಡ. ಹದಿನಾರನೇ ತಾರೀಕು ಆ ಮಾಸ್ತಿ ಬಸ್ ಸ್ಟ್ಯಾಂಡು ಮತ್ತೆ ರಂಗಮಂದಿರ ಎರಡು ಕೋಟಿಯಲ್ಲಿ ಇಂಟೀರಿಯಲ್ ಆರನೇ ಸಾರಿ ಆರನೇ ತಾರೀಕು ಬುಧವಾರ ಆರನೇ ತಾರೀಕು ಅದು ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ.
ಆರನೇ ತಾರೀಕು ಬುಧವಾರ.
ಇಂಥ ಯೋಜನೆಗಳು ಸುಮಾರು ಕಾರ್ಯಕ್ರಮಗಳು ನಮ್ಮ ಸರ್ಕಾರ ಬಂದಿದೆ. ನಿಮ್ಮ ನಂಬಿಕೆನ, ನನ್ನ ತಾಲೂಕಿನ ಜನತೆಯ ನಂಬಿಕೆನ ನನ್ನ ಸರ್ಕಾರ ನಾನು ಕೂಡ ಉಳಿಸ್ಕೊತೀವಿ ಅಂತೇಳಿ ವಿಶೇಷವಾಗಿ ಈ ರಸ್ತೆ ತುಂಬಾ ಕೆಟ್ಟದಾಗಿತ್ತು, ತುಂಬಾ ಕಷ್ಟ ಕೂಡ ಆಗ್ತಾ ಆಗಿತ್ತು, ತುಂಬಾ ಶಾಪ ಕೂಡ ಆಗ್ತಾ ಇದ್ರು. ಆ ಶಾಪ ಬಿಜೆಪಿಗೆ ತಗಲಿದ್ದೇವಿನ ನನಗೆ ತಗ್ಲಿಲ್ಲ. ಯಾಕಂದ್ರೆ ಬಿಜೆಪಿ ಸರ್ಕಾರ ಸಹಕಾರ ಕೊಡ್ಲಿಲ್ಲ ನನಗೆ. ಆದ್ರಿಂದ ನಮ್ಮ ತಾಲೂಕಿನ ಜನತೆ ಎಷ್ಟೇ ಅವರು ಕೆಟ್ಟದ ಬ ಬಗ್ದಿದ್ರು ಕೂಡ ಅದು ಯಾರಕ್ಕೆ ಆಯ್ತು ಅಂದ್ರೆ ಅದು ಬಿಜೆಪಿ ಸರ್ಕಾರಕ್ಕೆ ಆಯ್ತು. ರಾಜ್ಯದಲ್ಲೇ ಬಿಜೆಪಿ ಸರ್ಕಾರಕ್ಕೆ ಸ ಸ ಜನತೆ ಆ ಬೇಜಾರು ಪಟ್ಟು ತೀರ್ಮಾನ ಕೊಟ್ಟಿದ್ದು. ಅದೇ ರೀತಿ Malur ತಾಲೂಕಿನ ಜನತೆ ಕೂಡ ಕಾಂಗ್ರೆಸ್ಗೆ ಅವಕಾಶ ಮಾಡಿಕೊಟ್ಟಿದ್ರೆ ಇನ್ನು ಮುಂದೆ ಎಲ್ಲಾ ಕೆಲಸಗಳು ಕೂಡ ಆಗ್ತದೆ ಅಂತೇಳಿ ನಾನು ತಾಲೂಕಿನ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.